ಅಭಿಮನ್ಯು ಯಾವಾಗಂತೆ?
ಹಾಂ, ಅಭಿಮಾನಿ ಬರುತ್ತೆ ಸರ್.
ಅಭಿಮನ್ಯು ಈಗ ಎಷ್ಟು ನಾಲ್ಕನೇ ಬಂದಿದ್ಯಾ?
ನಾಲ್ಕು.
ಇಲ್ಲೊಂದಿದೆ, ಅಲ್ಲೊಂತೆ, ಇಲ್ಲೊಂದಿದೆ,
ಹಾಂ, ನಾಲ್ಕು.
ಆ ಕಡೆ ಒಂದಿದೆಯಾ? ಯಾವುದು ಮೊನ್ನೆ ಇದಿತ್ತ ವಸಂತ ಅವ್ರದ್ದು ಆಯ್ತಲ್ಲ ಅಲ್ಲ
ಯಾವ ಮತ್ತಾರ ಮತ್ತಾರ
ಮತ್ತವರ? ಹಾಂ, ಅಲ್ಲಿ ಅಲ್ಲಿ ಆನೆ ಹಿಡಿತಾರ, ಅವ್ರನ್ನ ಸಾಯಿಸ್ಬಿಡುತ್ತಲ್ಲ.
ಅದು ಟೋಟಲಿ ಅಲ್ಲೇ ಅಂತಂದ್ರೆ ಅದು ಅಂತ ಹೇಳ್ತಿದಾರೆ.
ಹಾಂ,
ಯಾವ್ದಾರ ಒಂದು ಮರಿ ಹಿಡ್ಕೊಂಡು ಹೋಗ್ತಾರೆ ಅಷ್ಟೇ.
ಮರಿ.
ಇಲ್ಲಿ ಚಿಕ್ಕ ಚಿಕ್ಕ ಮೀಡಿಯಾದ ತಗೊಂಡೋಗ್ಬಿಟ್ಟು ಸಕ್ಕರೆ ಬೈಲಲ್ಲಿ ಪಳಗಿಸ್ಬಿಟ್ಟು ಅವನ್ನ ಸೇಲ್ ಮಾಡ್ತಿದಾರೆ
ಹ್ಞೂ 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 ಬೇರೆ ಇದಕ್ಕೆ.
ಬೇರೆ ಇದಕ್ಕೆ ರಾಜ್ಯಗಳಿಗೆ.
ಹ್ಞೂ,
ಹ್ಞೂ, ಈ ಸರಿ ಭಾರಿ ಸಿಸ್ಟಮ್ ಮಾಡ್ಕೊಟ್ಟಿದ್ದಾರೆ ಸಾಮಾನು ಗೀಮನ್ಗೆ.
ಚೆನ್ನಾಗಿ ನೋಡಿ ಈ ಸತಿ.
ಹ್ಞೂ, ಪಾಪ ಅವ್ರಿಗೆ ಮಲಗಕ್ಕೆ ಜಾಗಿಲ್ಲ ಆಗ.
ಹೊಸ
ಅಲ್ಲಿ ಕಟ್ಟಾಕ್ತಾರ ಅಭಿಮನ್ಯು ಓದ್ತಿ, ಅರ್ಜುನನ್ ಕಟ್ಟಾಕಿರಲ್ಲ.
ಹಾಂ, ಹಾಂ, ಮತ್ತೆ
ಎಲ್ಲಿ
ಒಳ್ಳೆ ಗುರುತು ಓದ್ತದೆ ಅಲ್ಲೇ ಅಲ್ವ Arjuna?
Arjuna ಒನೆ ಮರ ಹೈಲೈಟ್ ಅದು.
ಅದೇ ಹೈಲೈಟ್ ಫುಲ್ಲು.
ಈಗ ಅದೇ ಈ ಒಂದು ಇದೊಂದೇ ಉಳಿದಿರೋದು ಈಗ ಬಲಿಷ್ಠವಾದ್ದು.
ಯಾವುದು ಅಭಿಮನ್ಯು?
ಈಗ ಬರೋದಿದೆಯಲ್ಲ ಅಭಿಮನ್ಯು. ಹ್ಞೂ, ಪಾಪ ಅವ್ನು ಹೇಳಿದ್ನಲ್ಲ ಪ್ರೆಸ್ ರಿಪೋರ್ಟ್ ಎದುರುಗಡೆ, ದಯವಿಟ್ಟು ಅಭಿಮನ್ಯು ನಿಮ್ಮ ಹತ್ರ ಕಳಿಸ್ಬೇಡಿ, ಇನ್ನ ಇನ್ನು ಅಂಬಾರಿ ಹೊರಕ್ಕೆ ಯಾರು ಇಲ್ಲ ಅಂತ ಹೇಳಿ.
ಹ್ಞೂ,
ಗ್ಯಾರಂಟಿ
ಯಾವ ಹೋದ್ಸತಿ ಹೇಳಿದ್ರ ಹಂಗೆ?
ಹ್ಞೂ,
ಅಲ್ಲ, ಬರೋದು ಗ್ಯಾರಂಟಿ ಇಲ್ಲ ಅಂದ್ರಲ್ಲ ಅಭಿಮಾನಿ ಈಗ.
ಅದನ್ನು ಕರ್ಕೊ ಅದು ಬರಲೇಬೇಕು.
ಹಾಂ
ಹಬ್ಬ ಬರಲಿಲ್ಲ ಅಂದ್ರೆ ಎಲ್ಲಿ ನಡೆಯೋದು?
ಈಗ ಇಲ್ಲಿತ್ತಲ್ಲ ಇದು ಒಂದು ಸ್ವಲ್ಪ ಅದು ಅರ್ಧ ಧೈರ್ಯ ಮಾಡುತ್ತಿದೆ ಈ
ಹ್ಞೂ.
ಇದು ಇದೇ ಹೆಸರೇನು?
ಅದಂತ ಹೇಳಿದ್ರಪ್ಪ ಅದು ಧನಂಜಯ ಅಲ್ಲ,
ಧನಂಜಯನ? ಅಶ್ವತ್ಥಾಮ, ಸುಗ್ರೀವ.
ಹ್ಞೂ, ಯಶವಂತ ಅದೇನೇ ಹೇಳಿದ್ರಪ್ಪ ಅದು.
ಸುಗ್ರೀವ ಅಲ್ಲಿದೆ.
ಇದು ಅರ್ಜುನಿಗೆ ಸಾಥ್ ಕೊಡ್ತಾ ಇತ್ತಂತ ಇದು
ಇದು ಪ್ರಶಾಂತ್.
ಪ್ರಶಾಂತ್ ಪ್ರಶಾಂತ್.
ಹ್ಞೂ, ಇದಕ್ಕೆ ಇದಾಗಿದ್ದು ಗೊತ್ತಾಗಿದ್ದು.
ಹ್ಞೂ, ಇದು ಕರವಳಿಕೆ ಕೊಡಲ್ಲ ಅಂದಿದ್ರೆ ಅವತ್ತು ಆನೆ ಬರ್ತಿರ್ಲಿಲ್ಲ ಅಂತ.
ಹ್ಞೂ, ಅದೇ ಅದೇ. ಇದು ಒಳ್ಳೆ ಆನೆ, ಐವತ್ತು ವರ್ಷ ಏನಾಗಿದೆ, ಹದಿನಾಲ್ಕು ವರ್ಷದಿಂದ ಅಂಬಾರಿ ಇದು ಇದು ದಸರಾದಲ್ಲಿ ಹೋಗ್ತಾ ಇದೆ.
ಹ್ಞೂ, ಹಾಂ, ಅಂಬಾರಿ ಇಲ್ಲ ಸರ್.
ಇದು ಒಳ್ಳೆ ಆನೆ.
ಏ ಹಿಂಗೆ ಬಂದಿರ್ತಾರೆ, ಒಳ್ಳೇದಾಗಿ ಹೋದ್ರೆ ಸಾಕಾಯ್ತು ನಮಗೆ.
ಹ್ಞೂ, ಎಷ್ಟು ಎಷ್ಟು ತಿಂಗಳಂತ ಇದು ಕ್ಯಾಂಪ್?
ಒಟ್ಟ ರೀತಿಗೆ ನೋಡ್ಕೊಂಡು ಹೋಗ್ತೀವ.
ಒಂದು ತಿಂಗಳ?
ಇದು ಟೋಟಲಿ ಕೆಲವರು ಒಂಥರ ಮಾತಾಡ್ತಿದ್ದಾರೆ.
ಹ್ಞೂ ಹ್ಞೂ
ಹ್ಞೂ, ಹದಿನೈದು ದಿನ ಅಂತ ಹೇಳ್ತಾರೆ, ಇಲ್ಲ ಪೂರ್ತಿ ಆನೆ ಹಿಡ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ.
ಅವ್ರೇನು ಬಿಟ್ಟೆ ಕೊಡಲ್ಲ ಅಲ್ವಾ? ಏನು ಕತೆ ಏನು ಇದು ಅಂತ.
ಬಿಟ್ಕೊಡಲ್ಲ, ಬಿಟ್ಕೊಡಲ್ಲ. ಅಲ್ಲಿ ಈ ಹೈಕಮಾಂಡ್ನಿಂದ ಏನು ಬರುತ್ತೆ ಅದು ಇಲ್ಲಿ ಪಾಲಿಸೋದು.
ಪಾಪ ಇವ್ರು ಏನು ಮಾಡೋಕ್ಕಾಗತ್ತೆ, ಅವ್ರ ಆದೇಶ.
ಮತ್ತೆ.